ದೇಶದ ಎಲ್ಲ ಆಧಾರ್ ಕಾರ್ಡ್ ಬಳಕೆದಾರರಿಗೆ ಇದೀಗ ಸರ್ಕಾರ ಮತ್ತು uidai ಕಡೆಯಿಂದ ಮಹತ್ವದ ಎಚ್ಚರಿಕೆ ಬಂದಿದೆ. ಈ ನಿಯಮಗಳನ್ನು ಕಡೆಗಣಿಸಿದರೆ ಮುಂದಿನ ದಿನಗಳಲ್ಲಿ ದಂಡ, ಸೇವೆ ಸ್ಥಗಿತ ಅಥವಾ ತೊಂದರೆ ಎದುರಾಗುವ ಸಾಧ್ಯತೆ ಇದೆ. ಆಧಾರ್ ಕಾರ್ಡ್ ಈಗ ಕೇವಲ ಗುರುತಿನ ಚೀಟಿ ಅಲ್ಲ. ಬ್ಯಾಂಕ್ ಖಾತೆ, ಸಬ್ಸಿಡಿ, ಸರ್ಕಾರದ ಯೋಜನೆಗಳು, ಮೊಬೈಲ್ ಸಿಮ್, ಪಾನ್ ಕಾರ್ಡ್ ಎಲ್ಲದಕ್ಕೂ ಆಧಾರ್ ಕಡ್ಡಾಯವಾಗಿದೆ. ಇತ್ತೀಚೆಗೆ uidai ಆಧಾರ್ ಮಾಹಿತಿಯ ಅಪ್ಡೇಟ್ ಕುರಿತು ಕಠಿಣ ಕ್ರಮಗಳನ್ನು ಕೈಗೊಂಡಿದೆ. ಬಹು ವರ್ಷಗಳಿಂದ ಆಧಾರ್ ವಿವರಗಳನ್ನು ಅಪ್ಡೇಟ್ ಮಾಡದೇ ಇರುವವರಿಗೆ ಇದು ದೊಡ್ಡ ಎಚ್ಚರಿಕೆಯಾಗಿದೆ. ವಿಶೇಷವಾಗಿ ಹೆಸರು, ವಿಳಾಸ, ಜನ್ಮ ದಿನಾಂಕ, ಫೋಟೋ, ಮೊಬೈಲ್ ನಂಬರ್ ಇವುಗಳಲ್ಲಿ ತಪ್ಪು ಇದ್ದರೆ ತಕ್ಷಣ ಸರಿಪಡಿಸಿಕೊಳ್ಳುವುದು ಅಗತ್ಯವಾಗಿದೆ. uidai ನಿಯಮದ ಪ್ರಕಾರ ಹತ್ತು ವರ್ಷಗಳ ಹಿಂದೆ ಆಧಾರ್ ಮಾಡಿಸಿಕೊಂಡವರು ಮ್ಯಾಂಡೇಟರಿ ಬಯೋಮೆಟ್ರಿಕ್ ಅಪ್ಡೇಟ್ ಅಂದರೆ ಎಂಬಿಯು ಮಾಡಿಕೊಳ್ಳಬೇಕು ಎಂದು ಸೂಚಿಸಲಾಗಿದೆ. ಈ ಅಪ್ಡೇಟ್ ಮಾಡದೇ ಇದ್ದರೆ ಭವಿಷ್ಯದಲ್ಲಿ ಆಧಾರ್ ಮಾನ್ಯತೆ ಪ್ರಶ್ನೆಗೆ ಒಳಗಾಗುವ ಸಾಧ್ಯತೆ ಇದೆ. ಇದರಿಂದ ಬ್ಯಾಂಕ್ ಹಾಗೂ ಸರ್ಕಾರಿ ಸೇವೆಗಳು ಅಡಚಣೆಗೊಳಗಾಗಬಹುದು. ಕೆಲವು ಸಂದರ್ಭಗಳಲ್ಲಿ ಆಧಾರ್ ಅಪ್ಡೇಟ್ ಮಾಡದೇ ಇದ್ದರೆ ಆಧಾರ್ ನಂಬರ್ ತಾತ್ಕಾಲಿಕವಾಗಿ ನಿಷ್ಕ್ರಿಯ ಆಗುವ ಸಾಧ್ಯತೆ ಇದೆ ಎಂದು ಎಚ್ಚರಿಸಲಾಗಿದೆ. ಆಧಾರ್ ನಿಷ್ಕ್ರಿಯವಾದರೆ ಎಲ್ಪಿಜಿ ಸಬ್ಸಿಡಿ, ಪಿಂಚಣಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಮುಂತಾದ ಯೋಜನೆಗಳ ಹಣ ನಿಲ್ಲುವ ಸಾಧ್ಯತೆ ಇದೆ. ಇತ್ತೀಚೆಗೆ ನಕಲಿ ಆಧಾರ್ ಬಳಕೆ ಮತ್ತು ಆನ್ಲೈನ್ ವಂಚನೆ ಹೆಚ್ಚಾಗುತ್ತಿರುವ ಹಿನ್ನೆಲೆ uidai ಈ ಹೊಸ ಕ್ರಮವನ್ನು ತೆಗೆದುಕೊಂಡಿದೆ. ಆಧಾರ್ ವಿವರಗಳಲ್ಲಿ ತಪ್ಪು ಇದ್ದು ಅದನ್ನು ಜಾಣ್ಮೆಯಿಂದ ಸರಿಪಡಿಸದೆ ಬಳಸಿದರೆ ಕೆಲವು ಪ್ರಕರಣಗಳಲ್ಲಿ ದಂಡ ವಿಧಿಸುವ ಸಾಧ್ಯತೆ ಇದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ವಿಶೇಷವಾಗಿ ತಪ್ಪು ಮಾಹಿತಿಯನ್ನು ಉದ್ದೇಶಪೂರ್ವಕವಾಗಿ ನೀಡಿದರೆ ಅಥವಾ ನಕಲಿ ದಾಖಲೆ ಬಳಸಿ ಅಪ್ಡೇಟ್ ಮಾಡಿದರೆ ಕಾನೂನು ಕ್ರಮಕ್ಕೂ ಅವಕಾಶ ಇದೆ. ಆಧಾರ್ ಅಪ್ಡೇಟ್ ಮಾಡಿಸಿಕೊಳ್ಳುವುದು ತುಂಬಾ ಸರಳ. uidai ಅಧಿಕೃತ ವೆಬ್ಸೈಟ್ ಅಥವಾ ಸಮೀಪದ ಆಧಾರ್ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಮಾಡಿಸಬಹುದು. ಆನ್ಲೈನ್ ಮೂಲಕ ವಿಳಾಸ ಅಪ್ಡೇಟ್, ಮೊಬೈಲ್ ನಂಬರ್ ಲಿಂಕ್ ಮಾಡುವುದು ಸಾಧ್ಯ. ಆದರೆ ಬಯೋಮೆಟ್ರಿಕ್ ಅಪ್ಡೇಟ್ ಕಡ್ಡಾಯವಾಗಿ ಕೇಂದ್ರಕ್ಕೆ ಹೋಗಿಯೇ ಮಾಡಬೇಕು. ಮಕ್ಕಳ ಆಧಾರ್ ಅಂದರೆ ಐದು ವರ್ಷ ಮತ್ತು ಹದಿನೈದು ವರ್ಷ ಬಯೋಮೆಟ್ರಿಕ್ ಅಪ್ಡೇಟ್ ಕೂಡ ಕಡ್ಡಾಯವಾಗಿದೆ. ಇದನ್ನು ಮಾಡದೇ ಇದ್ದರೆ ಆಧಾರ್ ಅಮಾನ್ಯವಾಗಬಹುದು. ಬಹಳಷ್ಟು ಜನರು ಆಧಾರ್ ಇದ್ದರೆ ಸಾಕು ಎಂದು ನಿರ್ಲಕ್ಷ್ಯ ಮಾಡುತ್ತಾರೆ. ಆದರೆ ಈಗಿನ ನಿಯಮದ ಪ್ರಕಾರ ಆಧಾರ್ ಸರಿಯಾದ ಹಾಗೂ ಅಪ್ಡೇಟ್ ಆಗಿರಬೇಕು. ಬ್ಯಾಂಕ್ ಖಾತೆ ಕೆವೈಸಿ ಪ್ರಕ್ರಿಯೆಯಲ್ಲೂ ಅಪ್ಡೇಟ್ ಆಧಾರ್ ಇಲ್ಲದಿದ್ದರೆ ಸಮಸ್ಯೆ ಎದುರಾಗಬಹುದು. ಯುಐಡಿಎಐ ಸ್ಪಷ್ಟವಾಗಿ ಹೇಳಿರುವಂತೆ ಆಧಾರ್ ಮಾಹಿತಿಯ ಭದ್ರತೆ ಬಳಕೆದಾರರ ಜವಾಬ್ದಾರಿಯೂ ಆಗಿದೆ. ಆಧಾರ್ ನಂಬರ್ ಅನ್ನು ಅನಗತ್ಯವಾಗಿ ಹಂಚಿಕೊಳ್ಳಬಾರದು. ಅನಧಿಕೃತ ಲಿಂಕ್ಗಳು, ಕರೆಗಳು ಬಂದರೆ ಎಚ್ಚರಿಕೆಯಿಂದ ಇರಬೇಕು. ಇದೀಗಲೇ ನಿಮ್ಮ ಆಧಾರ್ ಸ್ಟೇಟಸ್ ಚೆಕ್ ಮಾಡಿ. ಯಾವುದೇ ತಪ್ಪು ಇದ್ದರೆ ತಕ್ಷಣ ಸರಿಪಡಿಸಿಕೊಳ್ಳುವುದು ಅತ್ಯುತ್ತಮ ಮಾರ್ಗ. ಆಧಾರ್ ಅಪ್ಡೇಟ್ ಒಂದು ಸಣ್ಣ ಕೆಲಸವಾದರೂ ನಿರ್ಲಕ್ಷ್ಯ ಮಾಡಿದರೆ ಭಾರಿ ತೊಂದರೆ ಎದುರಾಗಬಹುದು. ಆದ್ದರಿಂದ ಎಲ್ಲ ಆಧಾರ್ ಬಳಕೆದಾರರು ಈ ಎಚ್ಚರಿಕೆಯನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು.